ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತೇನದ ಈ ಖಡ್ಗಾಯಿಲೆ ಉಪ್ಪಚ್ಚಿದ ಮೆಣಸಿನ್ಕಾಯಿ ಅಂದ್ರೆ ಬಾಳ್ಕಾನ ಹೆಂಗೆ ಮಾಡೋದಂತ ಈಗ ನೋಡ್ಕೊಂಬರೋಣ. ಮೊದ್ಲಿಗೆ ಏನದ ನಾ ಇಲ್ಲೇ ಒಂದು ಕಿಲೋ ಮೆಣಸಿನ್ಕಾಯಿ ತೊಗೊಂಡಿನಿ ಇವನ್ನ ಖಡ್ಗಾಯಿನ. ಇವು ಅಷ್ಟೊಂದು ಖಾರ ಇರಂಗಿಲ್ಲ, ಮೀಡಿಯಂ ಖಾರ ಇರ್ತಾವ. ಇದನ್ನ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಮೊದ್ಲೇನದ ಇದನ್ನ ತೊಳ್ಕೊಂಬರೋಣ ಅಂತ. ಇಲ್ಲೇ ನಾ ಒಂದು ಟಬ್ನೊಳಗೆ ನೀರು ತೊಗೊಂಡಿನಿ. ಈ ನೀರಿಗೇನದ ಮೆಣಸಿನ್ಕಾಯಿ ಹಾಕೊಂಡು ಸ್ವಚ್ಛಗೆ ತೊಳ್ಕೊಳ್ಳೋಣ ಇವನ್ನ. ಮೆಣಸಿನ್ಕಾಯಿನದ ಎಲ್ಲ ತೊಳೆದಿನಿ. ಈಗೇನದ ಇವನ್ನ ಜರಡಿ ಬುಟ್ಟಿಗೆ ಹಾಕೋಣ, ಅಂದ್ರೆ ನೀರೆಲ್ಲ ಬಸಿಬೇಕಾಗ್ತದೆ. ಮೆಣಸಿನ್ಕಾಯಿನದ ಇಲ್ಲಿ ಜರಡಿ ಬುಟ್ಟಿಗೆ ಹಾಕೋಣ. ಇಲ್ಲಿ ಮೆಣಸಿನ್ಕಾಯಿ ನೀರೇನದ ಎಲ್ಲ ಹೋಗ್ಯದ. ಹಿಂಗೇನದ ಒಣ ಒಣ ಆಗ್ಬೇಕು. ಈಗೇನದ ಇದು ಮೊದ್ಲು ತುಂಬ ತಕೋತೀನಿ. ಅಷ್ಟು ಏನದ ತುಂಬ ತಕೋಬೇಕಾಗ್ತದೆ. ಇದು ತುಂಬೇನದ ಕತ್ರಿ ತಗೊಂಡು ಹಿಂಗ ಪೂರ್ಣ ಹಿಂಗ ತುಂಬ ತಕೋಬೇಕಾಗ್ತದೆ. ಹಿಂಗೆ ಇಲ್ಲಿ ಹಿಂಗ ಅಷ್ಟು ಏನದ ಹಿಂಗ ಮೆಣಸಿನ್ಕಾಯ್ದು ತುಂಬ ತಕೋಬೇಕು ಇವನ್ನ. ಇಲ್ಲಿ ನೋಡ್ರಿ, ಅಷ್ಟು ಏನದ ಹಿಂಗ ತುಂಬ ತಕೊಂಡೆ ನಾನು. ಎಲ್ಲ ತುಂಬು ಮತ್ತು ತುದಿ ಹತ್ರ ಏನದ ಸ್ವಲ್ಪ ಹಿಂಗ ಕೊಳತಂಗ ಹಿಂಗೆ ಏನಾದ್ರೆ ಇದನ್ನು ತಕೋಬೇಕಾಗ್ತದೆ. ಎಲ್ಲಾನು ಅಷ್ಟು ತಕೊಂಬಂದಿನಿ. ಇವನೇನದ ಕತ್ರಿ ತಗೊಂಡು ಸಣ್ಣ ಸಣ್ಣ ತುಂಡು ಮಾಡ್ಕೋಬೇಕಂದ್ರೆ ಇವನೇನು ತುಂಬೋದಿರಂಗಿಲ್ಲ ಮಸಾಲೆ, ಇದಕ್ಕೆ ಬರೀ ಎಲ್ಲ ಕೂಡ್ಸೋದಿರ್ತದೆ. ಮತ್ತು ಇವು ಕರಿಯೋ ಮುಂದೆ ಏನು ಭಾಳ ದೊಡ್ಡ ದೊಡ್ಡವಾಗ್ತಾವೆ. ಹಿಂಗಾಗಿ ಇವನೇನದ ಇಷ್ಟು ಸಣ್ಣ ಸಣ್ಣ ಏನದ ತುಂಡು ಮಾಡ್ಕೋಬೇಕು ಎಲ್ಲ ಮೆಣಸಿನ್ಕಾಯಿನೂ. ನೋಡ್ರಿ, ಹಿಂಗೆ ಕಟ್ ಮಾಡ್ಕೋಬೇಕು ಇವನ್ನ. ಈ ಸೈಜ್ ಕಟ್ ಮಾಡಿಕೊಂಡು ಈಗ ಇದಕ್ಕೆ ಏನು ಹಾಕೋಣ ಅಂದ್ರೆ ಉಪ್ಪು ಹಾಕೋಣ. ಇಲ್ಲೇ ಒಂದು ಕಿಲೋ ಮೆಣಸಿನ್ಕಾಯಿಗೆ ನಾನು ನಾಲ್ಕರಿಂದ ಐದು ಸ್ಪೂನ್ ಏನದ ಉಪ್ಪು ತೊಗೊಂಡಿನಿ, ಅಂದ್ರೆ ಅರ್ಧ ಗ್ಲಾಸ್ ಅದ ಇದು. ಈಗ ಇದನ್ನ ಹಾಕೋಣ ಉಪ್ಪು ಇದಕ್ಕೆ. ಒಂದು ಸ್ಪೂನ್ ಅಷ್ಟು ಅರಿಶಿನ ಹಾಕೊಳಕತ್ತೀನಿ. ಇಲ್ಲೇ ಎರಡು ಸ್ಪೂನು ಇಂಗ್ ತೊಗೊಂಡೀನಿ. ಇಂಗ್ ನೀವು ಎಷ್ಟು ಹಾಕ್ತೀರಿ ಅಷ್ಟೇ ಎಷ್ಟು ಆಗ್ತದೆ. ಈಗ ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಹಿಂಗೆ ಗಲೀಜ್ಕೋಬೇಕು. ಇದನ್ನ ಚಲೋತ್ನಂಗೆ ಏನದ ನಾನು ಕೈ ಆಡ್ಸ್ಕೊಂಡಿನಿ. ಈಗ ಇದನ್ನೇನದ ಒಂದು ಐದರಿಂದ ಆರು ತಾಸು ಮುಚ್ಚಿಟ್ಬಿಡ್ಬೇಕಾಗ್ತದೆ, ಅಂದ್ರೆ ನೀರು ಬಿಟ್ಕೋತದ. ಆಮೇಲೆ ಉಳಿದದ್ದು ಏನದ ಸಾಮಾನು ಹಾಕೊಳ್ಳೋದೇನಂತೆ. ಮೊದ್ಲೇನದ ಏನ ಒಂದು ಐದಾರು ತಾಸು ನೆನೆಲಿಕ್ಕೆ ಬಿಡೋಣ, ಅಂದ್ರೆ ಉಪ್ಪೆಲ್ಲ ಹಿರ್ಕೋತದ ಹಸಿಮೆಣಸಿನ್ಕಾಯಿ. ಹಿಂಗಾಗಿ ಒಂದು ಐದಾರು ತಾಸು ಏನದ ಇದನ್ನ ನೆನೆಲಿಕ್ಕೆ ಬಿಡ್ಬೇಕಾಗ್ತದ.
ಇದು ಮೆಣಸಿನ್ಕಾಯಿ ನೋಡ್ರಿ, ಐದರಿಂದ ಆರು ತಾಸು ಏನದ ಚಲೋತ್ ನಿಮಗೆ ನೆಂದದಂದ್ರೆ ಉಪ್ಪಿನೊಳಗೆ ಎಲ್ಲ ಹೀರ್ಕೊಂಡದ ಉಪ್ಪು ಮತ್ತು ನೀರು ಬಿಟ್ಟದ. ಇದು ಹಿಂಗೆ ಇಲ್ಲಿ ನೋಡ್ರಿ, ನೀರು ಬಿಟ್ಟದ. ಈಗ ಇದಕ್ಕೇನದ ಮಜ್ಜಿಗೆ ಅಥವಾ ಮೊಸರು ಏನಾರ ಹಾಕ್ಕೋಬೋದು. ಮೊಸರು ಹಾಕ್ಕೋಬೋದು ನೀವು, ಮೊಸರು ಇಲ್ಲ ಅಂದ್ರೆ ಮಜ್ಜಿಗೆನೂ ಹಾಕ್ಕೋಬೋದು. ಈಗ ಇದಕ್ಕೆ ಮೊಸರು ಹಾಕೋಣ ಅಂತ. ಈಗ ಇದಕ್ಕೆ ಮೊಸರು ಹಾಕೋಣ. ನೀವು ಮೊಸರು ಇಲ್ಲ ಅಂದ್ರೆ ಮಜ್ಜಿಗೆನೂ ಸತ್ಯಕ್ಕೆ ಹಾಕ್ಕೋಬೋದು. ಒಂದು ಚಮಚ ಏನದ ಹುರಿದದ್ದು ಮೆಂತ್ಯ ಪುಡಿ ಹಾಕ್ಲಿಕತ್ತೀನಿ. ಇದನ್ನೆಲ್ಲ ಏನದ ಕೈ ಆಡ್ಸ್ಕೊಳ್ಳೋಣ. ಇಲ್ಲೇನದ ಮೊಸರು ಹಾಕಿ ನಾನು ಎಲ್ಲಾನು ಚಲೋತ್ನಂಗೆ ಕೈ ಆಡ್ಸ್ಕೊಂಡಿನಿ. ಈಗ ಇದನ್ನೇನದ ನಾನು ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಕೊಂಡು ಮೂರು ಮೂರಿಂದ ನಾಲ್ಕು ದಿವಸ ಏನದ ಇಲ್ಲಿ ಮನೆಯೊಳಗನ ಈ ಮಜ್ಜಿಗೆ ಒಳಗನ ಇದನ್ನೇನದ ಇಡ್ತೀನಿ. ಅಂದ್ರೆ ಮೊಸರಿನೊಳಗೆ ಇದೇನಾಗ್ತದೆ ನೆನೀತದೆ, ಮತ್ತು ಖಾರ ಇದ್ರೂ ಏನದ ಖಾರ ಕಡಿಮೆ ಆಗ್ತದೆ. ಈಗ ನಾವು ಬಿಸಿಲಿಗೆ ಹಾಕಿ ಮತ್ತು ಅದನ್ನ ಸಾಯಂಕಾಲ ತಂದು ಮಜ್ಜಿಗೆ ಒಳಗೆ ಹಾಕೋಕ್ಕಿಂತ ಹಿಂಗೆ ಮೂರಿಂದ ನಾಲ್ಕು ದಿವ್ಸ ನೀವು ಮಜ್ಜಿಗೆ ಒಳಗನ ಇಟ್ರಂದ್ರೆ ಏನಾಗ್ತದೆ, ಖಾರ ಕಡಿಮೆ ಆಗ್ತದೆ ಮತ್ತು ಕಳತು ಭಾಳ ಟೇಸ್ಟ್ ಆಗ್ತಾವೆ. ಈಗ ಇದನ್ನೊಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕೋಣ. ಮೆಣಸಿನ್ಕಾಯಿ ಏನದ ನಾನಿಲ್ಲೇ ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕೀನಿ. ಈಗೇನದ ಇದನ್ನ ಮ್ಯಾಲೆ ಮುಚ್ಚಿ ಮೂರಿಂದ ನಾಲ್ಕು ದಿವಸ ಮುಚ್ಚಿಟ್ಟು ಕಳಿಲಿಕ್ಕೆ ಬಿಡ್ಬೇಕಾಗ್ತದೆ. ಮತ್ತು ದಿನ ಏನದ ಇದನ್ನ ಒಮ್ಮೆ ಕೈ ಆಡಿಸ್ಬೇಕು. ಸಾಯಂಕಾಲ ರಾತ್ರಿ ಬೆಳಿಗ್ಗೆ ಆತು ಒಮ್ಮೆ ಕೈ ಆಡಿಸಿಂದ ನಾಲ್ಕನೇ ದಿವಸ ಆದಮೇಲೆ ನಾವು ಬಿಸಿಲಿಗೆ ಹಾಕೊಂಡ್ರೆ ನಮಗೆ ಬಾಳ್ಕ ರೆಡಿ ಆಗ್ತಾವೆ. ಈಗ ಏನದ ಮುಚ್ಚಿ ಇಡೋಣ ಅಂತ. ಇವು ನೋಡ್ರಿ ಮೆಣಸಿನ್ಕಾಯಿ ನಾಲ್ಕು ದಿವಸ ಆಗಿಂದ ಹಿಂಗಾಗ್ಯಾವ, ಹೆಂಗೆ ಕಳ್ತಂಗಾಗ್ಯಾವ ಮತ್ತೆಲ್ಲ ಉಪ್ಪು ಖಾರ ಹುಳಿ ಹಿರ್ಕೊಂಡಿರ್ತಾವ. ಈಗ ಇವನ್ನೇನದ ಬಿಸಿಲು ಹಾಕೊಂಬರ್ತೀನಿ. ಮೆಣಸಿನ್ಕಾಯಿ ಏನವ ಇವು ನಾ ಮೂರಿಂದ ನಾಲ್ಕು ಚಲೋ ಬಿಸಿಲಿಗೇನವ ಒಣಗ್ಯಾವ ನೋಡ್ರಿ. ಹಿಂಗೆ ಸಪ್ಪಳ ಬರ್ಬೇಕು. ಇವೇನವ ವರ್ಷಾನುಗಟ್ಲೆ ತಡಿತಾವ, ನಿಮ್ಗೆ ಏನು ಹುಳ ಅದು ಏನೂ ಆಗಂಗಿಲ್ಲ. ಚಲೋತ್ ನಿಂಗೆ ಒಣಗಿಸಿಟ್ಕೊಂಡ್ರೆ ಚಲೋ ಆಗ್ತಾವ. ಈಗ ಇವು ನಿಮ್ಗೆ ಕರೆದು ತೋರಿಸ್ತೀನಂತ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ, ಇದಕ್ಕೆ ಎಣ್ಣೆ ಹಾಕೊಳಕತ್ತೀನಿ. ಇವು ನೋಡ್ರಿ ಕೆಂಪು ಎಲ್ಲ ಕರ್ದಾವ. ಈಗ ಇವನ್ನೇನಾರ ತಕೊಳ್ಳೋಣ. ನೋಡಿದ್ರಲ್ಲ ಕಡ್ಡಿಗಾಯಿ ಬಾಳ್ಕದ ಮೆಣಸಿನ್ಕಾಯಿ ಮಾಡೋದು. ಇವೇನದ ನಿಮ್ಗೆ ಚಳಿಗಾಲದೊಳಗೆ ಸಿಗ್ತಾವ, ಅಂದ್ರೆ ನವಂಬರಿಂದ ಸ್ಟಾರ್ಟ್ ಆಗ್ತಾವ. ಇವಾಗ ಬಳ್ಳಿ ಮೆಣಸಿನ್ಕಾಯಿನೂ ಅಂತಾರ, ಭಾಳ ಟೇಸ್ಟ್ ಇರ್ತಾವ. ಇವು ಖಾರ ಅಷ್ಟು ಇರಂಗಿಲ್ಲ, ಖಾರ ಇದ್ರೂ ಏನದ ರುಚಿ ಖಾರ ಇರ್ತದೆ. ಇದನ್ನೇನದ ನೀವು ಮಂಡಕ್ಕಿ ಒಳಗೆ ಹಾಕೋಬೋದು, ಹಚ್ಚಿದೊಳಗೆ ಮಂಡಕ್ಕಿ ಹಚ್ಚಿದೊಳಗೆ ಅದ್ರಾಗ ಹಾಕೊಂಡ್ರೆ ಟೇಸ್ಟ್ ಆಗ್ತಾವ. ಮತ್ತು ಅಥವಾ ಅವಲಕ್ಕಿ ಹಚ್ಚೋ ಮುಂದೆ ಅವಾಗೂ ಹಾಕೋಬೋದು. ಈ ಬಾಳಕ್ಕೆ ಏನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವು ಅವಲಕ್ಕಿ ಮಂಡಕ್ಕಿ ನಡುವೆ. ಮತ್ತು ಊಟದ ಜೊತೆ ಸತೇಕ ನೀವು ಇವನ್ನ ಹಾಕೋಬೋದು. ಚಪಾತಿ ಭಕ್ರಿ ಜೊತೆ ತಮ್ಮ ಭಕ್ರಿಗೆ ಏನು ಸಾಧನಿಲ್ಲಾರ್ದಾಗ ನೀವು ಬರೇ ಬಾಳ್ಕ ಹಾಕೊಂಡು ಮೊಸರು ಹಾಕೊಂಡು ತಿಂದ್ರು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ.
ಇಲ್ಲಿಂದ ಏನದ ನೀವು ಕರಿಂಡಿ ಮಾಡ್ಕೋಬೋದು, ಮೆಣಸಿನ್ಕಾಯಿ, ಉಪ್ಪಿನಕಾಯಿ ಎಲ್ಲದಕ್ಕೂ ಏನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ಈ ಮೆಣಸಿನ್ಕಾಯಿ. ಇವು ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೊಳಿಕ್ಕೆ ಅಗ್ರಿ ಸರಳ ಆಗ್ತದೆ. ವರ್ಷಗಟ್ಟಲೆ ನೀವು ಇವನ್ನ ಇಟ್ಕೋಬೋದು. ಇವು ಮೆಣಸಿನ್ಕಾಯಿ ಸಿಕ್ಕರೆ ನಿಮ್ಮ ಮನೆಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.